C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಧರ್ಮ ಕಾಲಂನಲ್ಲಿ ಹಿಂದು, ಜಾತಿ ಕಾಲಂನಲ್ಲಿ ಮಾದಿಗ ಬರೆಸಲು ಮನವಿ ಫರ್ನಾಂಡೀಸ್ ಹಿಪ್ಪಳಗಾಂವ್. ಅಕ್ಟೋಬರ್ ಇಪ್ಪತ್ತಕ್ಕೆ ಸಿಂಧು ರಕ್ಷಕ ಕಾರ್ಯಕ್ರಮ ಓಟ ಸ್ಪರ್ಧೆ ಶರಣಪ್ಪ ಸಿಕೆನ್ಪುರ್. ಶರನ್ನವರಾತ್ರಿ ದೇವ ಮಂದಿರಗಳಲ್ಲಿ ಘಟಸ್ಥಾಪನೆ, ಭಕ್ತರಿಂದ ನಡೆಯುತ್ತಿದೆ ವಿಶೇಷ ಪೂಜೆ. ಕಂಟೇನರ್ನಲ್ಲಿ ಅಕ್ರಮವಾಗಿ ಸಾಗಿಸುತ್ತಿದ್ದ ನಲವತ್ತೆಂಟು ಲಕ್ಷ ಮೌಲ್ಯದ ವಸ್ತು ಜಪ್ತಿ ಹಾಗೂ ಬಾಜೋಗ ಗ್ರಾಮದಲ್ಲಿ ಮಳೆಯಿಂದ ಹಾನಿ ಕುರಿತು ಪರಿಶೀಲನೆ ನಡೆಸಿದ ಸಚಿವ ಈಶ್ವರ್ ಖಂಡ್ರೆ. ರಾಜ್ಯ ಹಾಗೂ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಮಾದಿಗ ಜನಾಂಗದ ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಬರೆಸಲು ಸಮಸ್ತ ಸಮಾಜ ಜನರಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡೀಸ್ ಹಿಪ್ಪಳಗಾಂವ್ ಮನವಿ ಮಾಡಿದ್ದಾರೆ. ಇಲ್ಲ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅವರು ಸಮೀಕ್ಷೆಗಾಗಿ ತಮ್ಮ ಮನೆ ಬಾಗಿಲಿಗೆ ಬರುವ ಸಿಬ್ಬಂದಿಗಳಿಗೆ ಸರಿಯಾಗಿ ಅವರು ಕೇಳುವ ಮಾಹಿತಿ ನೀಡಬೇಕು. ಮೂಲತಃ ನಾವು ಮಾದಿಗ ಜನಾಂಗದವರಾಗಿದ್ದು, ಹೀಗಾಗಿ ಬೇರೆಯವರ ಮಾತನ್ನು ಆಲಿಸದೆ ಭವಿಷ್ಯದಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲಕ್ಕಾಗಿ ಸಿಕ್ಕಿರುವ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಲು ಕೋರಿದರು. ಧರ್ಮದ ಕಾಲಂನಲ್ಲಿ ಹಿಂದೂ ಎಂದೇ ಬರೆಸಬೇಕು, ಅನ್ಯ ಧರ್ಮ ಬರೆಸಬೇಡಿ ಎಂದರು. ಮಂದಕೃಷ್ಣ ಅವರ ಸುದೀರ್ಘ ಹೋರಾಟದ ಫಲವಾಗಿ ಒಳ ಮೀಸಲಾತಿ ಸೌಲಭ್ಯ ದೊರೆತಿದೆ. ಹೀಗಾಗಿ ಇದರ ಪ್ರಯೋಜನ ಪಡೆಯಬೇಕಾದರೆ ನಮ್ಮ ಮೂಲ ಧರ್ಮ ಹಿಂದೂ, ಜಾತಿ ಮಾದಿಗ ಎಂದು ಬರೆಸುವರು ಅನಿವಾರ್ಯವಿದೆ ಎಂದರು. ನಮ್ಮ ಪದ್ಧತಿ ಆಚರಣೆಯಂತೆ ನಾವು ಮಾದಿಗರೇ ಆಗಿದ್ದು ಯಾವುದೇ ಕಾರಣಕ್ಕೂ ಅನ್ಯ ಧರ್ಮೀಯರಲ್ಲ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಕಮಲಾಕರ್ ಹೆಗ್ಡೆ ಮತ್ತಿತರರಿದ್ದರು.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಇವತ್ತು ಬೀದರ್ ಜಿಲ್ಲೆಯ ಸಮಸ್ತ ಮಾದಿಗರಲ್ಲಿ ತಮ್ಮ ಪತ್ರಿಕೆ ಮುಖಾಂತರ, ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ಮನವಿ ಮಾಡ್ಕೊಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸುದೀರ್ಘವಾಗಿ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರ ನೇತೃತ್ವದಲ್ಲಿ ಅನೇಕ ಹೋರಾಟ ಮಾಡಿ ಒಳ ಮೀಸಲಾತಿ ಪಡ್ಕೊಂಡಿದ್ದೀವಿ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಶೈಕ್ಷಣಿಕ ಮತ್ತು ಶಿಕ್ಷಣ ಕುರಿತು ಇದೇ ತಿಂಗಳು ಸಾಮಾಜಿಕ ಮತ್ತು ಶೈಕ್ಷಣಿಕ ಕುರಿತು ಇದೇ ತಿಂಗಳು ಇಪ್ಪತ್ತೆರಡರಿಂದ ಪ್ರತಿ ಮನೆಗೆ ಬಂದು ಸಮೀಕ್ಷೆ ನಡೆಸ್ತದೆ. ಆದ್ದರಿಂದ ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ಸಮಾಜದವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ತಾವೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಬೇಕು, ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರೆಸಬೇಕು. ನಿಮ್ಮ ಸೀರಿಯಲ್ ನಂಬರು ಬಿ ಅರವತ್ತೊಂದು ಆಗಿರ್ತದೆ. ಆದ್ದರಿಂದ ಅನೇಕ ಹೋರಾಟ ಮಾಡಿ ನಾವು ಒಳ ಮೀಸಲಾತಿ ಪಡ್ಕೊಂಡಿವಿ. ಮುಂದಿನ ಪೀಳಿಗೆಗೆ ಭವಿಷ್ಯ ಇದೆ, ವಿದ್ಯೆ ಮತ್ತು ಉದ್ಯೋಗಕ್ಕೆ ಒಳಿತಾಗ್ತದೆ. ಆದ್ದರಿಂದ ಯಾರೂ ಕೂಡ ಇಲ್ಲಿರ್ತಕ್ಕಂಥವ್ರು ಮೂಲ ನಾವೆಲ್ಲ ಮಾದಿಗರು, ನಾವ್ಯಾರು ಅನ್ಯ ಧರ್ಮದವರಲ್ಲ, ನಮ್ಮ ಧರ್ಮ ಹಿಂದೂ ಧರ್ಮ ಅದ. ತಾವು ದಯವಿಟ್ಟು ಯಾರೂ ಕೂಡ ವಿಚಲಿತರಾಗದೆ ತಾವೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಬೇಕು. ಯಾಕಂದ್ರೆ ನಾವು ಮೂಲತಃ ಮಾದಿಗರು, ಈ ದೇಶದ ಆದಿಜಾಂಬ ವಂಶಸ್ಥರು. ನಾವು ಪಕ್ಕಾ ಮಾದಿಗರಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ದಯವಿಟ್ಟು ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರ್ಸ್ಬೇಕು, ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಯಾರು ಕೂಡ ಯಾವುದೇ ಮಾತಿಗೆ ಕಿವಿಗೊಟ್ಟು ತಾವ್ಯಾರು ಕ್ರಿಶ್ಚಿಯನು ಮತ್ತೊಂದು ಮತ್ತೊಂದು ತಾವ್ಯಾರು ದಯವಿಟ್ಟು ಬರ್ಸಿ ನಿಮ್ಮ ಭವಿಷ್ಯ ಹಾಳು ಮಾಡ್ಕೋಬಾರ್ದು. ಯಾಕಂದ್ರೆ ನಿಮ್ಮ ಭವಿಷ್ಯ ರೂಪಿಸ್ಬೇಕಾದ್ರೆ ನಿಮ್ಮ ಮೂಲತಃ ಜಾತಿ ಮಾದಿಗ ಇದ್ರಿ, ಜಾತಿ ಕಾಲಂನಲ್ಲಿ ಧರ್ಮ ಕಾಲಂನಲ್ಲಿ ಹಿಂದೂ ಧರ್ಮ ಅಂತೇಳಿ ಬರ್ಸ್ಬೇಕು. ದಯವಿಟ್ಟು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾವಂತರಿಗೆ ಮತ್ತು ಹೋರಾಟಗಾರರು ತಾವೆಲ್ಲರೂ ಪ್ರತಿ ಗ್ರಾಮಕ್ಕೆ ಹೋಗಿ ಪ್ರತಿ ಹಳ್ಳಿಗೆ ಹೋಗಿ ಎಲ್ಲರಿಗೂ ಕೂಡ ತಿಳಿಸುವಂಥ ಕೆಲಸ ಮಾಡಬೇಕು. ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡ್ಕೊತ ಬಂದೀವಿ, ಒಳ ಮೀಸಲಾತಿ ಜಾರಿಯಾಗಿದೆ. ಮತ್ತೊಂದು ಸಲ ಈಗ ಈ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಕಾರ್ಯಕರ್ತರು, ಯಾರಿಗೋ ಗೊತ್ತಿಲ್ಲಾಗದ ಅನಕ್ಷರಸ್ಥರಿರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಏನೋ ಗೊತ್ತಾಗಲ್ಲ, ಯಾರೋ ಬಂದು ಮರಳು ಮಾಡಿ ಯಾವುದೋ ಧರ್ಮ ಬರೆಸ್ತಾರೆ ಅವರಿಗೆ. ತಾವು ದಯವಿಟ್ಟು ಯಾರೂ ಕೂಡ ಹಿಂದೂ ಧರ್ಮ ಬಿಟ್ಟು ಮತ್ತೊಂದು ಧರ್ಮ ಬರ್ಸ್ಬಾರ್ದು. ಕಡ್ಡಾಯವಾಗಿ ಧರ್ಮ ಕಾಲಂನಲ್ಲಿ ಹಿಂದೂ ಬರ್ಸ್ಬೇಕು, ಜಾತಿ ಕಾಲಂನಲ್ಲಿ ಮಾದಿಗ ಬರ್ಸ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಬೀದರ್ ಜಿಲ್ಲೆಯ ಸಮಸ್ತ ಮಾದಿಗ ಜನತೆಗೆ ವಿನಂತಿ ಮಾಡ್ಕೊಳ್ತೇನೆ.
ಗ್ಲೋಬಲ್ ಸೈನಿಕ ಅಕಾಡೆಮಿ ಹಾಗೂ ರೋಟರಿ ಕ್ಲಬ್ ಬೀದರ್ ಸಂಯುಕ್ತಾಶ್ರಯದಲ್ಲಿ ಬರುವ ಅಕ್ಟೋಬರ್ ಇಪ್ಪತ್ತಾರರಂದು ಸಿಂಧು ರಕ್ಷಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗ್ಲೋಬಲ್ ಸೈನಿಕ ಅಕಾಡೆಮಿ ಅಧ್ಯಕ್ಷರಾದ ಕರ್ನಲ್ ಶರಣಪ್ಪ ಸಿಕನ್ಪು ತಿಳಿಸಿದರು. ಇಲ್ಲಿಯ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗ್ಲೋಬಲ್ ಸೈನಿಕ ಅಕಾಡೆಮಿ ದಶಮಾನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ಸಿಂಧು ರಕ್ಷಕ ಕಾರ್ಯಕ್ರಮದ ಶಿರೋನಾಮೆಯಲ್ಲಿ ಓಟ ರನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಅಕ್ಟೋಬರ್ ಇಪ್ಪತ್ತಾರರಂದು ಹಮ್ಮಿಕೊಂಡಿರುವ ರನ್ ಓಟ ಸ್ಪರ್ಧೆಯು ಗ್ಲೋಬಲ್ ಸೈನಿಕ ಅಕಾಡೆಮಿ ಸ್ಕೂಲ್ನಿಂದ ನಡೆಯುತ್ತಿದ್ದು, ಹತ್ತು ಕಿಲೋಮೀಟರ್, ಆರು ಕಿಲೋಮೀಟರ್ ಮತ್ತು ಕು- ಮೂರು ಕಿಲೋಮೀಟರ್ ಓಟ ನಡೆಯಲಿದೆ. ಇದರಲ್ಲಿ ಭಾಗವಹಿಸಲು ಎರಡು ನೂರಕ್ಕೂ ಶುಲ್ಕ ನಿಗದಿಪಡಿಸಲಾಗಿದೆ. ಈಗಾಗಲೇ ಹೆಸರು ನೋಂದಣಿ ಪ್ರಾರಂಭವಾಗಿದೆ ಎಂದರು. ಈ ಕಾರ್ಯಕ್ರಮಕ್ಕೆ ಭಾರತ ಪ್ರಥಮ blood run major D P Singh, Olympians ಮತ್ತು ಉದ್ದ ಜಿಗಿತದಲ್ಲಿ ದಾಖಲೆ ಮಾಡಿದ ಅರ್ಜುನ್ ಪ್ರಶಸ್ತಿ ಪುರಸ್ಕೃತರಾದ ಕ್ಯಾಪ್ಟನ್ ಭೀಮ್ ಸಿಂಗ್ ಮತ್ತು ಡಿಸ್ಟ್ರಿಕ್ಟ್ ಗವರ್ನರ್ ರೋಟರಿ ಕ್ಲಬ್ ಬೀದರ್ನ ರವೀಂದ್ರ ಅವರು ಆಗಮಿಸಿದ್ದಾರೆ ಎಂದು ತಿಳಿಸಿದರು. ಓಟ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದರೆ ಹತ್ತು ಸಾವಿರ, ದ್ವಿತೀಯ ಸ್ಥಾನ ಪಡೆದವರಿಗೆ ಎಂಟು ಸಾವಿರ ಮತ್ತು ತೃತೀಯ ಸ್ಥಾನ ಪಡೆದ ಐದು ಸಾವಿರ ರೂಪಾಯಿ ಬಹುಮಾನ ನೀಡಲಾಗುತ್ತದೆ ಎಂದು ಹೇಳಿದರು. ಭಾರತೀಯರು ನಾವೆಲ್ಲರೂ ಒಂದು ದೇಶಕ್ಕೆ ಆಪತ್ಕಾಲ ಎದುರಾದಾಗ ರಕ್ಷಣೆ ಮಾಡಲು ಕೈ ಜೋಡಿಸಿ ಶಸ್ತ್ರ ಪಡೆಗಳಿಗೆ ಗೌರವಿಸುವ ಉದ್ದೇಶ ಹೊಂದಲಾಗಿದೆ ಎಂದರು.
ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ತಾ ಇದೆ. ಈ ಉಪಲಕ್ಷ್ಯದಲ್ಲಿ ನಾವು ಎರಡು ಮೇಜರ್ ಈವೆಂಟ್ಸ್ಗಳು ಮಾಡ್ತಾ ಇದ್ದೀವಿ. ಒಂದು ಈವೆಂಟು ಸಿಂಧೂರು ರಕ್ಷಕ ರನ್. ಈಗಾಗಲೇ ಏಪ್ರಿಲ್ನಲ್ಲಿ ಒಂದು ದೊಡ್ಡ ಆ, ಪಹಲ್ಗಾಮ್ದಲ್ಲಿ ಒಂದು ಹಾದಸ ಆಗಿತ್ತು. ಅದಕ್ಕೋಸ್ಕರ ಭಾರತದ ಸೈನಿಕರು, ಭಾರತ ಸರ್ಕಾರ ಒಂದು ನಿರ್ದಿಷ್ಟವಾದ ಆ, ಒಂದು ಕಾರ್ಯ ಮಾಡಿತ್ತು ಪಾಕಿಸ್ತಾನದ ವಿರುದ್ಧ. ಅದರ ಹೆಸರಲ್ಲಿ ನಾವು ಸಿಂಧೂರು ರಕ್ಷಕ ರನ್ ಅಂತ ನಾವು ಇಟ್ಟಿದ್ದೀವಿ. ಅದು ಇಪ್ಪತ್ತಾರು October two thousand twenty five ಇದೆ. ಇನ್ನೊಂದು ಇವೆಂಟು ಫಸ್ಟ್ ನವೆಂಬರ್ಗಿದೆ.
ಇವೆರಡು event as part of decennial celebration of Global Sainik Academy. ಇದಕ್ಕೆ ರೋಟರಿ ಕ್ಲಬ್ಸ್ ಆಫ್ ಬೀದರ್ ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ನಾವು ಈ ಇವೆಂಟ್ಗೆ ಸಕ್ಸಸ್ಫುಲ್ ಮಾಡೋದಕ್ಕೋಸ್ಕರ ನಾವು ಅನೇಕ ಹೆಜ್ಜೆಗಳನ್ನಿಟ್ಟಿದ್ದೀವಿ. ಮೊಟ್ಟ ಮೊದಲಿಗೆ ಇಪ್ಪತ್ತಾರು ಅಕ್ಟೋಬರ್ಗೆ ನಾವು ಇದಕ್ಕೆ ಮುಖ್ಯ ಅತಿಥಿಯಾಗಿ captain Bhim Singh, Arjun awardee, Olympian ಮತ್ತು ರಾಷ್ಟ್ರದ ಹೈ ಜಂಪಿನ ರೆಕಾರ್ಡ್ ಹೋಲ್ಡರ್ ಅವರನ್ನು ನಾವು ಕರೆಸಿದ್ದೇವೆ. ಅವರು ಒಪ್ಕೊಂಡಿದ್ದಾರೆ. ಅದೇ ಪ್ರಕಾರ ಇನ್ನೊಬ್ಬ ವ್ಯಕ್ತಿ, youth icon, Indian first blade runner Major D P Singh, Kargil war hero ಮತ್ತು ಅಂಥ ಒಬ್ಬ ವ್ಯಕ್ತಿ ಇವಾಗ ಸರ್ಕಾರ ಕೂಡ ಫ್ಲೈಯಿಂಗ್ಗೋಸ್ಕರ ಯು ಎಸ್ ಕಳಿಸಿತ್ತು. ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಹೋಲ್ಡ್ನಲ್ಲಿ ಅವ್ರ ಹೆಸರಿದೆ, ಅವರನ್ನು ಕೂಡ ನಾವು ಕರೆಸಿದ್ದೀವಿ. ಮತ್ತು ರೋಟರಿ ಡಿಸ್ಟ್ರಿಕ್ಟ್ ಗವರ್ನರ್ ರವೀಂದ್ರ ಕೂಡ ಅವರು ಬರ್ತಾ ಇದ್ದಾರೆ. ಈ ಮೂರು ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸುತ್ತಿದ್ದಾರೆ ಮುಖ್ಯ ಅತಿಥಿಯಾಗಿ. ಈ ಒಂದು ಈವೆಂಟ್ನಲ್ಲಿ ನಾವು ಮೂರು ಕ್ಯಾಟಗರಿ ಇಟ್ಟಿದ್ದೀವಿ. ಮೊದಲನೇ ಕ್ಯಾಟಗರಿ ಹತ್ತು ಕಿಲೋಮೀಟರ್ ರನ್, ಎರಡನೇ ಕ್ಯಾಟಗರಿ ಆರು ಕಿಲೋಮೀಟರ್ ರನ್ ಮತ್ತು ಮೂರನೇ ಕ್ಯಾಟಗರಿ ಮೂರು ಕಿಲೋಮೀಟರ್ ರನ್. ಉದ್ದೇಶ ಏನಿತ್ತು ಅಂತಂದ್ರೆ, ಮ್ಯಾಕ್ಸಿಮಮ್ ಜನರು ಯಾರಿಗೆ ಕಡಿಮೆ ಓಡೋಕ್ಕಾಗ್ತದ ಅಂಥವ್ರು ಕೂಡ ಭಾಗವಹಿಸುವಂತ ಉದ್ದೇಶದಿಂದ ನಾವಿಟ್ಟಿದ್ದೇವೆ. ನಾವು ಇದರಲ್ಲಿ ಅಪೇಕ್ಷೆ ಮಾಡ್ತಾ ಇದ್ದೀವಿ ಒಂದು ಐದು ಸಾವಿರ ಬೀದರ್ನ ಜನರು. ಯಾಕಂದ್ರೆ ಈ ಒಂದು ಥೀಮ್ ಏನಿಟ್ಟಿದ್ದೇವೆ ಅಂತಂದ್ರೆ, a tribute to our armed forces, unite to protect. Unite to protect. ಇವಾಗ ನಮ್ಮ ದೇಶ ಒಂದು ವಿಚಿತ್ರ ಪರಿಸ್ಥಿತಿಯಿಂದ ಗುಜರಾಯಿಸ್ತಾ ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಒಕ್ಕಟ್ಟಿದ್ದು ದೇಶದ ಮೇಲೆ ಬರ್ತಕ್ಕಂತಹ ಒಂದು ಆಘಾತಗಳನ್ನು ನಾವು ತಡೆದು ಎಲ್ಲರೂ ಒಂದಾಗಿ ನಾವು ನಿಲ್ಲಬೇಕು ಅಂಬುದೊಂದು ಇನ್ನೊಂದು ಉದ್ದೇಶ. ಮತ್ತು ಆರ್ಮ್ ಫೋರ್ಸಸ್ ದವರಿಗೆ ಒಂದು ಟ್ರಿಬ್ಯೂಟ್ ಅಂದರೆ ಅವ್ರ ಬಗ್ಗೆ ನಮ್ಮ ಭಾವನೆ ಸರಿಯಾಗಿರಬೇಕು, ಅವರ ಪ್ರತಿ ನಮಗೆ ಒಂದು ವಿಶ್ವಾಸ ಮತ್ತು ಮರ್ಯಾದೆ ಇರಬೇಕು. ಅದಕ್ಕೋಸ್ಕರ ಇದರ ಹೆಸರು a tribute to our armed forces and also unite to protect ಅಂತಂದು ಇಟ್ಟಿದ್ದೀವಿ ನಾವು. ಈ ಮೂರು ರನ್ಗಳಲ್ಲಿ ನಾವು ರಿಜಿಸ್ಟ್ರೇಷನ್ ಇದು ಆದಮೇಲೆ ಲಾಂಚ್ ಮಾಡ್ತಾ ಇದ್ದೀವಿ. ರಿಜಿಸ್ಟ್ರೇಷನ್ ಮಾಡೋಕ್ಕೆ ಒಂದು two hundred rupees nominal fees ಇಟ್ಟಿದ್ದೀವಿ ನಾವು. ಈ ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಅವರಿಗೆ ನಾವು ಒಂದು ಟೀ ಶರ್ಟ್ ಕೊಡ್ತೀವಿ. ಆಮೇಲೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗಳಿಗೆ ಒಂದು ಪದಕ, ಒಳ್ಳೆ ಪದಕ ನಾವು ದೆಹಲಿಯಿಂದ ಮಾಡಿಸ್ತಾ ಇದ್ದೀವಿ, ಆ ಪದಕ ಕೊಡ್ತೀವಿ. ಮತ್ತು ಫಸ್ಟ್, ಸೆಕೆಂಡ್, ಥರ್ಡ್ ಹತ್ತು ಕಿಲೋಮೀಟರ್ ರನ್ನಲ್ಲಿ ಓಡಿದವರಿಗೆ ನಾವು ಟ್ರಾಫೀಸು ಮತ್ತು ಕ್ಯಾಶ್ ಪ್ರೈಸು.
ಕೊಡ್ತಾ ಇದ್ದೀವಿ. ಕ್ಯಾಶ್ ಪ್ರೈಸು ಹತ್ತು ಸಾವಿರ ಫಸ್ಟ್ ಬಂದವರಿಗೆ, ಎಂಟು ಸಾವಿರ ಸೆಕೆಂಡ್ ಬಂದವರಿಗೆ ಮತ್ತು ಐದು ಸಾವಿರ ಥರ್ಡ್ ಬಂದವರಿಗೆ. ಇದರಲ್ಲಿಯೂ ಕೂಡ ಬಾಯ್ಸ್ ಮತ್ತು ಗರ್ಲ್ಸ್, ಮೇಲ್ ಆ್ಯಂಡ್ ಫಿಮೇಲ್ಗಳಿಗೆ ಎರಡೆರಡು ಪ್ರೈಸ್. ಮತ್ತು ಫಸ್ಟ್ ನವೆಂಬರ್ಗೆ ಇವು ಕರೆಕ್ಷನು. ಈ ಒಂದು ಇಪ್ಪತ್ತಾರನೇ ತಾರೀಕಿಗೆ ನಾವು ಈ ಕಂಪ್ಲೀಟ್ ರನ್ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಇಂದೇ ಸ್ಟಾರ್ಟ್ ಮಾಡಿ ಮತ್ತು ಅಲ್ಲೇ ಮುಗಿಸುವ ಹಾಗೆ ಆಯೋಜನೆ ಮಾಡ್ತಾ ಇದ್ದೀವಿ. ರನ್ ಮುಗಿದ ತಕ್ಷಣ ಎಲ್ಲರಿಗೆ ಬ್ರೇಕ್ಫಾಸ್ಟು ಮತ್ತು ಎನರ್ಜಿ ಡ್ರಿಂಕ್ಸ್ ಕೂಡ ನಾವು ಸರ್ವ್ ಮಾಡ್ತಾ ಇದ್ದೀವಿ. ಒಂದು ಸಣ್ಣದ ಸ್ಟೇಜ್ ಕಾರ್ಯಕ್ರಮ ಇರ್ತದೆ. ಯಾಕಂತಂದ್ರೆ ಇಂಥ ಒಂದು ಯೂತ್ ಐಕಾನು, ಒಂದು ನ್ಯಾಷನಲ್, ಒಂದು ಅಂತಾರಾಷ್ಟ್ರೀಯ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ನಮ್ಮ ಹತ್ರ ಬರ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳಿಗೋಸ್ಕರ ಎಲ್ಲರೂ ನೋಡಲಿ. ಮತ್ತು ಇಲ್ಲಿಯೂ ಕೂಡ Global Sainik Academy has been taking lot of initiatives to promote sports. ನಿಮ್ಗೆ ಗೊತ್ತಿರ್ಬೋದು, ರಾಜ್ಯದಲ್ಲಿ ನಮ್ಮ Global Sainik Academy shooting team second ಬಂದಿದೆ ಈಗಾಗಲೇ. ಹದಿನಾಲ್ಕು ಪದಕಗಳು ಗೆದ್ದಿದೆ, ಆರು ಗೋಲ್ಡು, ಏಳು ಸಿಲ್ವರು, ಒಂದು ಬ್ರೌನ್ಸ್ ತಂದು.
ಸನಾತನ ಹಿಂದೂ ಧರ್ಮದ ಹಬ್ಬದ ಉತ್ಸವಗಳು ತನ್ನದೇ ಆದ ವಿಶೇಷ ಹಬ್ಬ ಮಹೋತ್ಸವ ಹೊಂದಿರುತ್ತದೆ. ಪುರಾತನ ಕಾಲದಿಂದ ಆಚರಿಸುವ ಮಹೋತ್ಸವ ಹಬ್ಬಗಳಲ್ಲಿ ಒಂದಾದ ಶರನ್ನವರಾತ್ರಿ ಮಹೋತ್ಸವ. ದೇವಶಕ್ತಿಗಳ ವಿರುದ್ಧ ನಿರಂತರ ಒಂಬತ್ತು ದಿವಸಗಳ ಕಾಲ ಹೋರಾಟ ಮಾಡಿ ಲೋಕ ಸಮಸ್ತ ಜೀವರಾಶಿಗಳ ಕಲ್ಯಾಣ ಮಾಡಿ ಆದಿಶಕ್ತಿ ಶ್ರೀ ದುರ್ಗಾದೇವಿ ವಿಶೇಷ ಆರಾಧನೆಯ ಈ ಶರಣ ನವರಾತ್ರಿ ಉತ್ಸವ ಎನ್ನಲಾಗುತ್ತದೆ. ಲೋಕಕ್ಕೆ ಕಂಟಕರಾಗಿದ್ದ ದುಷ್ಟ ಭಯಂಕರ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಲು ದೇವಿಗೆ ಒಂಬತ್ತು ದಿನಗಳ ಕಾಲ ಹಿಡಿದವು. ಅದರ ಸಂಕೇತವಾಗಿ ನವರಾತ್ರಿ ಆಚರಿಸಿ ಹತ್ತನೇ ದಿವಸ ವಿಜಯದಶಮಿ ಆಚರಿಸುವ ಪದ್ಧತಿ ನಡೆದುಕೊಂಡು ಬಂದಿರುವುದು. ಅಲ್ಲದೆ ಶರದ ಋತುವಿನ ಅಲ್ಲಿ ಒಂಬತ್ತು ದಿನಗಳು ಬಂದಿರುವುದರಿಂದ ಅದಕ್ಕೆ ಶರಣ ನವರಾತ್ರಿ ಉತ್ಸವ ಎಂದು ಕರೆಯಲಾಗುತ್ತದೆ. ಈ ಒಂಬತ್ತು ದಿನಗಳ ಶ್ರೀ ದುರ್ಗಾದೇವಿ ಒಂಬತ್ತು ವಿಭಿನ್ನ ಪವಿತ್ರ ನಾಮವತಾರಗಳಿಂದ ಶುಭವಿಸುವಳು. ಪ್ರತಿಯೊಬ್ಬರು ನವರಾತ್ರಿ ಆಚರಿಸುವುದರಿಂದ ಜೀವನದಲ್ಲಿ ಸುಖ ಸೌಭಾಗ್ಯ ನೆಮ್ಮದಿಯನ್ನು ಖಂಡಿತವಾಗಿ ಪಡೆದುಕೊಳ್ಳುವರು. ಆಶ್ವಿನಿ ಶುಕ್ಲ ಪ್ರತಿಪದ ಸೋಮವಾರದಿಂದ ಶರನ್ನವರಾತ್ರಿ ಆರಂಭವಾದಂತೆ ಜಗದಂಬ ಭವಾನಿ ಮಾತೆ ಮಂದಿರಗಳಲ್ಲಿ ಹಾಗೂ ದೇವಿ ಆರಾಧನೆ ಭಕ್ತರ ಮನೆ ಮನೆಗಳಲ್ಲಿ ಘಟ ಸ್ಥಾಪಿಸಿ ಮಾತೆದೇವಿ ವಿಶೇಷ ಪೂಜೆ ಹಾಗೂ ವ್ರತ ಆಚರಿಸುವರು. ನಗರ ಸೇರಿದಂತೆ ಜಿಲ್ಲಾದ್ಯಂತ ಶರಣ ನವರಾತ್ರಿ ಪ್ರಾರಂಭದ ದಿನ ಎಲ್ಲ ಮಾತೆ ಭವಾನಿ ದೇವಸ್ಥಾನಗಳಲ್ಲಿ ಘಟ ಸ್ಥಾಪಿಸಿ ದೇವಾಲಯಕ್ಕೆ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿ ಯಜ್ಞ ಹವನದಾದಿಗಳನ್ನು ಪೂಜಿಸುತ್ತಿದ್ದಾರೆ. ಪರಮಭಕ್ತ ದೇವಿ ಆರಾಧಕರಾದ ಅಮೃತಪ್ಪ ಪೂಜೆ ನವರಾತ್ರಿ ಪ್ರಾರಂಭ ದಿನದಂದು ಹೋಮಯಜ್ಞಗಳಿಂದ ಘಟ ಸ್ಥಾಪಿಸಿ ಶ್ರೀ ದುರ್ಗೆಯ ವಿಶೇಷ ಪೂಜೆ ಮಾಡಿದರು. ನಗರ ವಿವಿಧ ಕಡೆಯಿಂದ ದೇವಿ ಮಂದಿರದಲ್ಲಿ ಮೂರನೇ ದಿನವಾದ ಬುಧವಾರ ಭಕ್ತರಿಂದ ಮಾತೆ ಭವಾನಿ ವಿಶೇಷ ಪೂಜೆ ಮಾಡಿದರು.
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಆದಿಶಕ್ತಿ ಜಗನ್ಮಾತೆಯ ಪಾದದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಈ ನವರಾತ್ರಿ ಉತ್ಸವದ ಅಂಗವಾಗಿ ಕೌಟಾಕೆ ಗ್ರಾಮದಲ್ಲಿ ಆದಿಶಕ್ತಿ ಜಗನ್ಮಾತೆ ವೈಷ್ಣೋದೇವಿ ಸಾಕ್ಷಾತ್ ಜಮ್ಮು ಕಾಶ್ಮೀರಿಂದ ಬೀದರದಲ್ಲಿ ಬಂದು ಬೀದರಿಂದ ಈ ಕೌಟ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದಾಳೆ ವೈಷ್ಣೋದೇವಿ. ಇದು ನವರಾತ್ರಿಯಲ್ಲಿ ವಿಶೇಷವಾಗಿ ಏನಂದರೆ ನವದುರ್ಗ ದೇವಿಯನ್ನು ಸ್ಥಾಪನೆ ಮಾಡಿದ್ದೀವಿ ಇಲ್ಲಿ. ನವದುರ್ಗ ದೇವಿ ಯಾಕೆ ಸ್ಥಾಪನೆ ಅಂದರೆ ನವದುರ್ಗ ದೇವಿಯ ಏನೇನು ಮ ಎಲ್ಲ ಜನರಿಗೆ ಏನೇನು ಉಂಟಾಗ್ತದಂದ್ರೆ ನವಗ್ರಹದಿಂದ ಶರೀರದಾಗ ಏನು ಗ್ರಹಗಳು ಬರ್ತಾವ, ಮಾನವ ಶರೀರದಾಗ ಗ್ರಹಗಳು ಏನು ಬರ್ತಾವ ಅದು ನವಗ್ರಹ ಬರ್ತದ. ಮತ್ತು ನಮ್ಮ ಶರೀರ ದೋಷದಾಗ ಏನು ಬರ್ತದೆ ಇದು ನವದುರ್ಗಾ ದೇವಿ. ಅದಕ್ಕೆ ನವದುರ್ಗಾ ದೇವಿಯ ಸ್ಥಾಪನೆಯನ್ನು ಮಾಡಿದ್ದೀವಿ. ಪ್ರತಿ ದಿವಸ ಮೊದಲನೇ ದಿವಸ ಶೈಲಪುತ್ರಿಯ, ಇವತ್ತ ಶೈಲಪುತ್ರಿ, ನಾಳೆ ಬ್ರಹ್ಮಚಾರಿಣಿ, ನಾಡ್ದು ಚಂದ್ರಘಂಟೆ, ಅಚನಾಡ್ದು ಪುಷ್ಪಾಂಡ, ಮತ್ತೆ ಸ್ಕಂದಮಾತ. ಇದು ಒಂಬತ್ತು ದಿನಗಳ ನಾವು ದಿನ ಒಂದು ದೇವಿಯ ಪೂಜೆಯನ್ನು, ಆರಾಧನೆಯನ್ನು, ಮತ್ತೆ ಹೋಮ ಹವನ ಅಭಿಷೇಕ ಇವು ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ ಇವು ನಮ್ಮ ಸಲುವಾಗಲ್ಲ, ನಮ್ಮ ನಾಡಿನ ಎಲ್ಲರ ಭಕ್ತರ ಸಲುವಾಗಿ ಮತ್ತು ನಮ್ಮ ಈ ನಮ್ಮ ಕರ್ನಾಟಕನೆಲ್ಲ ನಾಡೆಲ್ಲ ಎಲ್ಲ ಕಡೆ ರೈತ ಬಾಂಧವರಿಗೂ, ಯಾಕಂದರೆ ಈ ಸರ್ತಿ ಮಳೆ ಭಾಳ ಆಗಿದೆ, ಆದರೂ ಪರವಾಗಿಲ್ಲ, ಆ ಮೇಘರಾಜನ ಇಚ್ಛ, ಆ ಗಂಗಮಾತೆ ಇಚ್ಛ, ಮಳೆ ಆಗಬೇಕು. ಮಳೆ ಆಗಿ ಬಡತನ ಬಂದ್ರೆ ಪರವಾಗಿಲ್ಲ, ಮಳೆ ಹೋಗಿ ಬಡತನ ಬರಬಾರ್ದು. ಅದಕ್ಕೆ ಹಸೆ ಬರಗಾಲ ಬರ್ಬೇಕಂತ ಹಿಂದಿಂದ ಹಿರುಗಳು ಹೇಳ್ಕೊತ ಬಂದಾರ. ಅದಕ್ಕೆ ಹಸೆ ಬರಗಾಲ ಬಂದ್ರೆ ಪರವಾಗಿಲ್ಲ, ಮಳೆ ಬೀಳಿ ಇನ್ನಷ್ಟು ಬೀಳಿ ಯಾಕೆ ಬೀಳಲಕ್ಕ, ಆ ಮಳೆಗೆ ಯಾರು ನಾವು ಯಾಕೆ ಬೀಳತ್ತದ ಎದಕ್ಕೆ ಬೀಳತ್ತಂತ ಬೇಯ ಅವಶ್ಯಕತೆ ನಮಗಿಲ್ಲ. ಯಾಕಂದ್ರೆ ನಮ್ಮ ಒಂದು ನಮ್ಮ ಮನ್ಯಾಗ ನಮ್ಮ ಕುಟುಂಬದಾಗ ನಾವು ಹೇಳಿದ್ದು ಕೇಳಲ್ಲ. ಮತ್ತು ಆ ಮೇಘರಾಜ ಮಳಿರಾಜ ಆ ಗಂಗಮಾತೆ ಹೆಂಗೆ ಕೇಳ್ತಾಳ. ಆದರೂ ಕೂಡ ಅದು ಕಾಲಿಗಿನ ಪ್ರಮಾಣ ಯಾವಾಗ ಏನೇನು ಆಗಬೇಕು, ಈ ವರ್ಷ ಮಳೆ ಹೆಚ್ಚದ. ಎಕಡೆ ಕಡೆ ಕಡೆ ಜನಗಳು, ದನಗಳು, ಮೂಕ ಪ್ರಾಣಿಗಳೆಲ್ಲ ನೀರಲ್ಲಿ ಹರ್ಕೊಂಡು ಹೋಗಿ ದುರ್ವಾಸನೆ ಬರ್ತಾ ಇದೆ. ಆದರೂ ಕೂಡ ನಮ್ಮ ಈ ಭಾಗದಲ್ಲಿ, ನಮ್ಮ ಬೀದರ್ ನಾಡಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅಂಥ ಅನಾಹುತ ಆಗಲ್ಲ. ಆದರೂ ಈ ಮರ್ತೆ ಉಳಿಯಲ್ಲ. ಅದಕ್ಕೆ ನಮ್ಮ ಬೀದರ್ ನಾಡು ಇದು ಕಲ್ಯಾಣ ಕರ್ನಾಟಕ ನಾಡು, ಇದು ಬಸವ ಬಸವಣ್ಣಪ್ಪ ನಡೆದ ನಾಡು, ಇದು ಕಲ್ಯಾಣ ನಾಡು. ಈ ಕಲ್ಯಾಣ ನಾಡಿನಲ್ಲಿ ಯಾವ ಒಂದು ಕೊರತೆ ಬರಲ್ಲ. ಅದಕ್ಕೆ ವಿಶೇಷವಾಗಿ ನಮ್ಮ ಶರಣಕುಮಾರ್ ಶಾಸ್ತ್ರಿಯವರು ಈ ವರ್ಷದ ಪುರಾಣ ಅವರ ಅವರ ಅಮೃತ ಹಸ್ತದಿಂದನೇ ಈ ಸರ್ತಿ ಪುರಾಣ ನಡೆಸ್ಕೊಡ್ತಲಿದ್ದಾರೆ. ಅದಕ್ಕೆ ನಮ್ಮ ಸದ್ಭಕ್ತರೆಲ್ಲರೂ ನಮ್ಮ ಈ ಕೌಟ ಸುತ್ತಮುತ್ತಿನ ಎಲ್ಲ ಹಳ್ಳಿಯ ಎಲ್ಲ ಜನರು ಬಂದು ಆ ಪುರಾಣದಲ್ಲಿ ಆದಿಶಕ್ತಿ ಜಗನ್ಮಾತೆಯ ಹದಿನೆಂಟೇ ಹದಿನೆಂಟನೇ ಪುರಾಣ ಏನು ಹೇಳ್ತಾರೆ ಅಂದ್ರೆ ಬಹಳ ಸುಂದರವಾಗಿ ಹೇಳ್ತಾರ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆದಿಶಕ್ತಿ ಜಗನ್ಮಾತೆ ವೈಷ್ಣೋದೇವಿಯ ಸನ್ನಿಧಾನದಲ್ಲಿ ಬಂದು ತಾವೆಲ್ಲರೂ ಪುರಾಣವನ್ನು ಕೇಳಿಕೊಂಡು ತಾಯಿಯ ದರ್ಶನವನ್ನು ಮಾಡಿಕೊಂಡು ತಾವೆಲ್ಲರೂ ಧನ್ಯರಾಗಬೇಕಂತೇಳಿ ಕೇಳಿಕೊಳ್ಳುತ್ತೇನೆ. ವಿಶೇಷವಾಗಿ ಈ ನವರಾತ್ರಿಯಲ್ಲಿ ಪೂಜೆಯನ್ನು ನೋಡ್ರಿ, ಇಲ್ಲಿ ಆದಿಶಕ್ತಿ ವೈಷ್ಣೋದೇವಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಧ್ಯದಲ್ಲಿ ಇಲ್ಲಿ ಕೆಳಗಡೆ ಘಟಸ್ಥಾಪನ. ನಾವು ಅಮಾವಾಸ್ಯೆ ದಿವಸ ಎಲ್ಲಾ ಗುಡಿ ಒಳಗ ಮತ್ತು ತುಳಜಾಪುರದಾಗನು ಘಟಸ್ಥಾಪನ ಅಮಾವಾಸ್ಯೆ ದಿವಸ ಆಗ್ತದ. ಇವತ್ತ ನವದುರ್ಗ, ಇವತ್ತು ಶೈಲಪುತ್ರಿಯ ಇವತ್ತಿನ ಪೂಜೆ ಆಗ್ತದ. ಅದಕ್ಕ ತಾವೆಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಜೈ ಮಾತಾದಿ, ಜೈ ಮಾತಾದಿ.
ಸಾಂಸ್ಕೃತಿಕ ಕಾರ್ಯಕ್ರಮ ಏನಾದರೂ ಹಮ್ಮಿಕೊಂಡಿದ್ದೀರಾ?
ಸಾಂಸ್ಕೃತಿಕ ಕಾರ್ಯಕ್ರಮ ದಿವ ದಿವಸ ದಿವಸ ಬಹಳವ. ಯಾಕಂದ್ರೆ ಈ ಪುರಾಣ ಚಾಲು ಆಗ್ತದಂದ್ರ ಎಂಟು ಗಂಟೆಗೆ ಪುರಾಣ ಚಾಲು ಆಗ್ತದ, ಒಂಬತ್ತು ಒಂಬತ್ತುವರೆಗೆ ಮುಕ್ತಾಯ ಆಗ್ತದ. ಅಲ್ಲಿನ ಸಂಸ್ಕೃತ ಕಾರ್ಯಕ್ರಮನೂ ನಡೀತಾವ. ಮತ್ತು ಅದೇ ರೀತಿ ನಾವು ವಿಶೇಷವಾಗಿ ಏನು ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಆರ್ಮಿಯ ರಿಟೈರ್ಡ್ ಆರ್ಮಿಯನ್ನ ಇದ್ದಾರಲ್ಲ ಅವರಿಗೂ ವಿಶೇಷ ಸನ್ಮಾನ, ಮತ್ತು ಕೆ ಬಿಯಲ್ಲಿ ಯಾರು ಇದ್ದಾರೆ ಅವರು ಯಾರ್ಯಾರು ಒಳ್ಳೆ ಕೆಲಸ ಮಾಡ್ರೆ ಅವರಿಗೂ ಒಂದು ಹದಿನೈದು ಇಪ್ಪತ್ತು ಮಂದಿ ಅವರಿಗೂ ಕೂಡ ವಿಶೇಷ ಸನ್ಮಾನ, ಮತ್ತು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಅವರಿಗೂ ಕೂಡ ವಿಶೇಷ ಸನ್ಮಾನ, ಮತ್ತು ನಮ್ಮ ಪತ್ರಕರ್ತರು, ಇದು ವಿಶೇಷವಾಗಿ ನ್ಯೂಸ್ ರಿಪೋರ್ಟರು, ಪತ್ರಕರ್ತರು, ಟಿವಿ ಮುಖಾಂತರ ಎಲ್ಲ ನ್ಯೂಸ್ ಅವರಿಗೂ ಕೂಡ ಸನ್ಮಾನ ಇಟ್ಕೊಂಡಿವಿ. ಅದೇ ರೀತಿ
ಪ್ರಗತಿಪರ ಪ್ರಗತಿಪರ ರೈತರಿಗೂ ಸನ್ಮಾನ.
ಅದು ಅದೊಂದು ನೆನಪಿಲ್ಲ, ಪ್ರಗತಿ ಪ್ರಕಾರ ಮೊದಲನೇ ಫಸ್ಟ್ ಸನ್ಮಾನ ರೈತರಿಗೆ. ಯಾಕಂದ್ರ ಇವತ್ತು ನಮಗೆ ಬಹಳ ಕಣ್ಣಿಗೆ ನೀರು ಹೊಂಟವ, ಹೆಸರಲ್ಲೇ ಉದ್ದಲ್ಲೇ ಸೋಯಾ ಅಲ್ಲೇ ತೊಗರಿ ಅಂತೂ ಹೋಗೇ ಬಿಟ್ಟದ. ಈ ಸರ್ತಿ ರೈತರು ಕಣ್ಣೀರು ಹಾಕಂದ್ರ ನೋಡಿದ್ರೆ ನಮಗೆ ಬಹಳ ದುಃಖ ಆಗ್ಯದ. ಆದ್ರೂ ಕೂಡ ಆ ಭೂಮಾತೆ ಒಂದಿಲ್ಲ ಒಂದು ದಿನ ಆ ತಾಯಿ ಧನ ದ್ರವ್ಯ ಎಲ್ಲ ಕೊಟ್ಟು ಕಾಪಾಡ್ತಾಳಂತೇಳಿ ನಮಗೆಲ್ಲ ವಿಶ್ವಾಸ ಇದೆ. ಅದಕ್ಕೆ ರೈತ ಬಾಂಧವರು ಯಾರು ಯಾರು ಕೂಡ ಎದಿ ಒಡಬಾರದು. ಯಾಕ ಹೆಚ್ಚು ಬೆಳೆದ್ರೂ ಮಾರ್ಕೆಟ್ದಾಗ ರೇಟ್ ಬರಲ್ಲ, ಕಮ್ಮಿ ಬೆಳೆದ್ರೂ ಇಲ್ಲಿ ನಿಮಗೆ ಸುಖ ಇಲ್ಲ. ಆದರೂ ಕೂಡ ಆ ರೇಟ್ನು ಬರ್ತದ. ಮತ್ತು ನಿಮಗೆ ಮುಂದಿನ ಬೆಳೆ ಅಂತೂ ರಬ್ಬಿ ಬೆಳೆ ಭಾಳ ಚಂದ ಬೆಳೀತದ. ನೀವೆಲ್ಲರೂ ಆ ಭೂಮಾತೆ ಮೇಲೆ ವಿಶ್ವಾಸ ಇಕ್ಕಿ ನೀವು ಕೆಲಸ ಮಾಡ್ರಿ. ರೈತ ಬಾಂಧವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ತಾಯಿ ಆಶೀರ್ವಾದ ನಿಮಗೆ ಸದಾ ಇರ್ತದ. ಯಾಕಂದ್ರ ಆ ಆದಿಶಕ್ತಿ ಜಗನ್ಮಾತೆ ಯಾವತ್ತೂ ತಾಯಿ ತನ್ನ ಮಕ್ಕಳ ಮೇಲೆ ಯಾವತ್ತೂ ನಾರಾಜಾಗಲ್ಲ, ಭೂಮಾತೆನೂ ಕೂಡ ನಾರಾಜಾಗ್ಲಕ್ಕೆ ಸಾಧ್ಯ ಇಲ್ಲ. ಮೇಘರಾಜನ ಕೈದಾಗದ, ಭೂಮಿ ಕೆಳಗದ, ಆ ಪರಮಾತ್ಮನ ಇಚ್ಛದ ಯಾವಾಗ ಏನೇನಾಗ್ತದೋ ಆಗ್ಲಿ, ಒಳ್ಳೇದಾಗ್ಲಿ, ಎಲ್ಲರಿಗೂ ಶುಭವಾಗಲಿ. ಜೈ ಮಾತಾದಿ.
ಅಪ್ಪಾಜಿ, ಒಂಬ ಒಂಬತ್ತು ದಿವಸ ವಿಜೃಂಭಣೆ ಕಾರ್ಯಕ್ರಮ ಹಮ್ಮಿಕೊಂಡಿರಿ. ಶಾಸಕರು, ಸಚಿವರು ಯಾರಿಗಾದರೂ ಆಹ್ವಾನ ಮಾಡಿದ್ರ?
ಎಲ್ಲ ಈಗ ನಿನ್ನೆನೆ ನಮ್ದು ಔರಾದ್ ತಾಲೂಕಿನ ಶಾಸಕರು ಶ್ರೀಮನ್ ಪ್ರಭು ಚವ್ಹಾಣ್ ಅವರು ಬಂದು ನಿನ್ನೆ ದೇವಿಯ ಆರತಿಯನ್ನು ತೆಗೆದುಕೊಂಡು ಆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ನಿನ್ನೆ ಶಾಸಕರು ಬಂದು ಹೋಗಿದ್ದಾರೆ ಅವರ ತಾಲೂಕಿನಿಂದ ಪ್ರಭು ಚವ್ಹಾಣ್ ಅವರು. ಮತ್ತೆ ನಮ್ಮ ಹುಮನಾಬಾದಿಂದ ರಾಜಶೇಖರ್ ಪಾಟೀಲ್ ಅವರು ಬರ್ತಾ ಇದ್ದಾರೆ, ಮತ್ತೆ ಈಶ್ವರ್ ಖಂಡ್ರೆ ಅವರು ಮಗ ಸಾಗರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ. ಅದಕ್ಕಲ್ಲದೆ ನಮ್ಮ ಈ ಬೀದರ್ನ ಹವಾ ಮಲ್ಲಿನಾಥಪ್ಪರು ಬರ್ತಾ ಇದ್ದಾರೆ. ಸ್ವಂತಪ್ಪರಂತೂ ನಾಲ್ಕು ದಿವಸ ಇಲ್ಲಿ ಬಂದು ಕಂಪಲ್ಸರಿ ಹೋಗ್ತೀನಿ ಅಂತ ಮಾತು ಕೊಟ್ಟಾರ. ಮತ್ತು ನಮ್ಮ ಹಲಬರ್ಗ ಅಪ್ಪಾಜಿ ಕೂಡ ಬರ್ತಾ ಇದ್ದಾರೆ. ಬಹಳಷ್ಟು ಎಲ್ಲ ಕಡೆ ಗುರುಗಳು ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲರೂ ಧನ್ಯರಾಗಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಜೈ ಮಾತಾದಿ, ಜೈ ಮಾತಾದಿ, ಜೈ ಮಾತಾದಿ. ನಮ್ಮ ಹೆಸರು ಡಾಕ್ಟರ್ ಅಮೃತಪ್ಪ ದೇವಿ ಮುತ್ಯ, ವೈಷ್ಣೋದೇವಿ ಶಕ್ತಿಪೀಠ ಕೌಟಾಕೆ. ಜೈ ಮಾತಾದಿ, ಜೈ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಅಮೃತರಾವ್ ದೇವಿ ಮುತ್ತಿ ಅವರ ಒಂದು ಸತ್ಯ ಸಂಕಲ್ಪದ ಮೇರೆಗೆ ಮಾತಾ ವೈಷ್ಣವಿ ದೇವಿಯ ಒಂದು ಶಕ್ತಿ ಪೀಠದಲ್ಲಿ ನಿಜವಾಗಲೂ ಲೋಕ ಕಲ್ಯಾಣಾರ್ಥವಾಗಿ, ವಿಶ್ವಶಾಂತಿಗಾಗಿ ಈ ದೇಶವನ್ನು ಕಾಯುವಂಥ ಯೋಧರಿಗೆ ಧೈರ್ಯವನ್ನು ತುಂಬುವುದಕ್ಕಾಗಿ, ಅನ್ನವನ್ನು ನೀಡ್ತಕ್ಕಂಥ ರೈತರಿಗಾಗಿ, ಅನಂತ ಅನುಷ್ಠಾನವನ್ನು ಗೈದಿರ್ತಕ್ಕಂಥ ಅಮೃತ ದೇವಿ ಮುತ್ತಿಯವರ ಒಂದು ಕಾರ್ಯ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಪರಮ ಪವಿತ್ರವಾಗಿರ್ತಕ್ಕಂಥ ನವರಾತ್ರಿಯ ದಿನದಂದು ಸುಮಾರು ಒಂಬತ್ತು ದಿನಗಳ ಪರ್ಯಂತರವಾಗಿ ಪೂಜ್ಯ ಅಪ್ಪಾಜಿಯವರು ಮಹಾಮಾತೆ ಆದಿಶಕ್ತಿ ಶಾಂಭವಿ ದೇವಿಯ ಮಹಾಪುರಾಣವನ್ನು ಯಾವ ಆಶ್ರಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮನೆಯನ್ನು ಸ್ವಚ್ಛ ಹೇಗಾದರೂ ಮಾಡ್ಲಿಕ್ಕೆ ಬರ್ತದ, ಸಮಸ್ತ ಭಕ್ತರ ಮನಸ್ಸನ್ನು ಸ್ವಚ್ಛ ಮಾಡುವುದ ಉದ್ದೇಶವನ್ನಿಟ್ಟುಕೊಂಡು ಒಂಬತ್ತು ದಿನಗಳ ಪರ್ಯಂತರವಾಗಿ ದೇವಿ ಪುರಾಣವನ್ನು ನಡೆಸಿಕೊಂತ ಬರ್ತಾ ಇದ್ದಾರೆ. ಬಂದಿರುವಂಥ ಎಲ್ಲ ಭಕ್ತರಿಗೂ ಸಹಿತ ಪ್ರಸಾದದ ವ್ಯವಸ್ಥೆ ಹಾಗೂ ಎಲ್ಲ ಮುತ್ತೈದೆ ತಾಯಂದಿರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಹಾಗೂ ಜನಪರವಾಗಿರ್ತಕ್ಕಂಥ ಸಮಾಜದ ಹಿತದೃಷ್ಟಿಯನ್ನು ಇಟ್ಟುಕೊಂಡು ತಮ್ಮ ಬದುಕನ್ನು ಆ ತಾಯಿಗೆ ಅರ್ಪಣವನ್ನು ಮಾಡಿ ಬದುಕುವಂಥ ಪರಮ ಪೂಜ್ಯರು ಯಾರಾದರೂ ನಮ್ಮ ಭಾಗದೊಳಗೆ ಇದ್ರೆ ಅದು ಪರಮ ಪೂಜ್ಯ ಡಾಕ್ಟರ್ ಅಮೃತರಾವ್ ದೇವಿ ಮುತ್ತೆಯವರು ಅನ್ನತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಅನ್ನತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಯನ್ನು ಪಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಕುಮಾರ್ ಶಾಸ್ತ್ರಿಗಳು, ಹಿರೇಮಠ, ಹಿತ್ತಲ ಶಿರೂರ. ಸುಮಾರು ಒಂಬತ್ತು ದಿನಗಳ ಪರ್ಯಂತರವಾಗಿ ಇಲ್ಲಿ ದೇವಿ ಪುರಾಣ ಪ್ರವಚನವನ್ನು ಮಾಡುವುದಕ್ಕಾಗಿ ಆಗಮಿಸಿದ್ವಿ. ನಮ್ಮ ಜೊತೆಗೂಡಿ ಸಂಗೀತಗಾರರಾಗಿ ಖ್ಯಾತ ಗಾಯಕರಾಗಿರ್ತಕ್ಕಂಥ ಭರಮಶೆಟ್ಟಿ ಪಾಟೀಲ್ ತಡ್ಕಲ್ ಅವರಿದ್ದಾರೆ. ಅದರ ಜೊತೆಗೂಡಿ ತಬಲಾ ಸಾಥಿಯಾಗಿ ಶ್ರೀವೇದಮೂರ್ತಿ ಷಣ್ಮುಖ ಅಣ್ಣವರು ಝಳಕಿ ಅವರಿದ್ದಾರೆ. ಹಾಗೂ ಸಹಾಯಕಕ್ಕಾಗಿ ವೀರಶೆಟ್ಟಿ ಸಿದ್ದೇಶ್ವರರವರಿದ್ದಾರೆ. ಅನಂತ ಎಲ್ಲ ಭಕ್ತ ಸಮೂಹವನ್ನು ಕೂಡಿಕೊಂಡು ಪರಮ ಪೂಜ್ಯ ಅಮೃತರಾವ್ ದೇವಿ ಮುತ್ಯವರ ಒಂದು ಪಾವನ ಸನ್ನಿಧಾನದೊಳಗೆ ಈ ಕಾರ್ಯಕ್ರಮವನ್ನು ಜರುಗತಕ್ಕಂಥದ್ದು ಬಹುಜನ ಹಿತಾಯ ಬಹುಜನ ಸುಖಾಯ ಅನ್ನತಕ್ಕಂಥ ರೀತಿಯೊಳಗೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಬಂದಿದ್ದಕ್ಕೆ ನಮಗೆ ಬಹಳ ಖುಷಿಯಾಗಿದೆ, ಆನಂದವನ್ನು ಕೊಟ್ಟಿದೆ. ಅವರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಬಹಳ ಇದೆ ಅನ್ನತಕ್ಕಂಥ ವಿಚಾರವನ್ನು ಈ.